ಇದು ಊರ್ಕೋಳಿನಾ?
ಹ್ಞೂ, ಊರು ಊರು ಕೋಳಿ.
ನಾಟ್ ನಾಟಿ ಕೋಳಿ. ನಾನೇನೋ ಹೋಳಿಗೆ ಜೊತೆ ಸಾರು ಹಾಕೊಂಡು ತಿಂತಾರೆ ಅಂತ ಅನ್ಕೊಂಡೆ.
ಹ್ಞೂ, ಉಣ ಉಣ್ತಾರೆ.
ಹಾ, ಫೈನಲಿ ಹೋಳಿಗೆ ಸಾರು ತಿಂತಾ ಇದ್ದೀವಿ. ಹೋಳಿಗೆ ಪ್ಲಸ್ ಸಾರು.
ಆ ಶೇಂಗಾ ಹೋಳಿಗೆ, ಕರ್ ಕರ್ಚಿಕಾಯಿ.
ಆಮೇಲೆ ಇದು ಕರ್ಜಿಕಾಯಿ. ಹೆಂಗ್ ಸಂಸಾರ ಮಾಡ್ತಾ ಇದ್ರು? ಸಂಸಾರ ಅಂದ್ರೆ ಹಾ ಹಾ ಇವ್ರ ಮಗನೇ ಮಲ್ಲಮ್ಮ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡ್ ಬಂದ್ ಬಿಟ್ಟಿದ್ದು ಅಲ್ವಾ?
ಅಕ್ಕಿ ಬುತ್ತಿ ಕಡೆ ಹೊಂಟೀನಿ, ಬಾರಲ್ಲೇ ಇಲ್ಲಿ ಅಂದೆ. ಯಾಕಲ್ಲೇ ಅಂತ ಅಕ್ಕಿ ಬಂದು. ಅಲ್ಲ.
ಅಲ್ವಾ?
ಏಯ್ ನಡಿ, ಅದೇ ಹೇಳಕ್ ಬಂದಿದೆ ಸುದ್ದಿ. ನಮ್ಮ ಮತ್ತೆ ಜನ ನನ್ಗೆ ಹೇಳ್ತಿದ್ರ ನಡಿ.
ಹಾ, ಯಾಕೆ
ಆಗ ಮತ್ತೆ ಅಳ್ಳಕತ್ತಾಳಲ್ಲ ಭಾರ್ಗವಿ.
ಕರೆಕ್ಟ್ ಆಗ್ತೀವಿ
ಹಿಂದಗಡೆ ಕರೆಕ್ಟ್ ಆತ್ರಿ, ಈಗ ಕಷ್ಟ ಅಲ್ಲಿ ಅದಕ್ಕೆ ಬಂತು.
ಆಮೇಲೆ. ಏನ್ ಮಾಡಕತ್ತೀರಿ ಇವಾಗ?
ಎಲ್ಲ ಈ ಕಡೆ ಇಟ್ಟು ಬಿಡಮ್ಮ, ತಳ ಬೇಕಾದ್ರೆ ಹಾಕೋತಾರ.
ಇವಾಗ ಹಚ್ತೀರಾ?
ಹ್ಞೂ
ಮಾಡಿರಿ ನೋಡೋಣ. ಹ್ಮ್ ಮಲ್ಲಮ್ಮ ಅಡುಗೆ ಮಾಡಲ್ಲ, ಬರೀ ಶೋಕಿ ಮಾಡೋದು ಅಲ್ವಾ? ಒಂದು ಒಂದು ಮಾಡೋದು ತೋರಿಸಿ. ಕೈಯಲ್ಲೇ ತಟ ತಟ್ತೀರಾ? ಹ್ಞೂ, ತಟ್ರಿ ತಟ್ರಿ. ಮಲ್ಲಮ್ಮ ಜೊತೆ ಇದೆಯಲ್ಲ ಒಂದು ಮೈಕು.
ಹಾಗ
ಹ್ಞೂ, ಅದ್ರಲ್ಲ, ಕೈಯಲ್ಲಲ್ವಾ?
ಇಲ್ಲ, ಇದು ಬ್ಯಾಲನಿಗೆ ತಗೋಬೇಕ್ರಿ.
ಹೌದಾ? ಹ್ಞೂ, ಮಲ್ಲಮ್ಮ ಬಿಗ್ ಬಾಸ್ ಹೋಗಿ ಬಂದಮೇಲೆ ಎಲ್ಲ ಮಾಡರ್ನ್ ಆಗಿಬಿಟ್ಟಿದೆ ಎಲ್ಲ. ಇಲ್ಲಾಂದರೆ ಕೈಯಲ್ಲೇ ತಟ್ತಾ ಇದ್ರೇನೋ.
ಇಲ್ಲ ರೀ, ನಾವು ಹಿಂಗೆ ಮಾಡ್ತೀವಿ.
ಹಿಂಗೆ ಮಾಡೋದಾ?
ಹ್ಞೂ, ಹಿಂಗೆ ಮಾಡೋದ್ರಿ.
ಹ್ಞೂ ಹ್ಞೂ
ಏನ್ ಸರ್ ಹೋಳಿಗೆ ಮಾಡೋದು ನೋಡಕತ್ರ ಏನ್?
ಹಾಂ, ವಿಡಿಯೋ ಮಾಡಕತ್ತೀವಿ.
ಇಲ್ಲ, ವಿಡಿಯೋ ಮಾಡ್ತಾರೆ, ವಿಡಿಯೋ.
ಓಕೆ, ಎಲ್ಲಿ ಕೋಳಿ ಮಟನ್ ಎಲ್ಲ?
ಕೋಳಿ ಮಟನ್ ಹೋಳಿಗೆ ಉಣ್ರಿ ಮೊದಲು, ಆಮೇಲೆ ಖಾರ ಖಾರ ಉಣಕತ್ತಿ ಅಲ್ಲ ರೀ.
ಆಮೇಲೆ ಖಾರನಾ? ಖಾರದ ಊಟ ಅಂತೆ.
ಅದನ್ನು ತರಮ್ರೆ ಕೋಳಿ ಮಟನ್ನು ಅದನ್ನು ತರ.
ಹಾಂ, ಸುಮ್ಮನೆ ಹೇಳಿದೆ. ಇಲ್ಲ
ಇಲ್ಲ, ಇವತ್ತೊಂದಿನ ಇರ್ರಿ,
ಇಲ್ಲ, ನಾನು ಸುಮ್ಮನೆ ಹೇಳಿದೆ.
ಬೆಳಗ್ಗೆ ಹೋಗ್ಕಂತೀರಂತ.
ಇದೇನಿದು?
ಅವು ಹಪ್ಳ ರೀ.
ಹಪ್ಪಳ.
ಹಾಂ, ಅವು ಚೋಡ ರೀ.
ಅದ್ರ ಕೆಳಗಡೆ ಇರೋದು ಓಪನ್ ರೀ.
ಹಾಂ, ಉಪ್ಪರ್ ಮಾಡಿರಿ. ಹಾಂ
ಓ, ಸೋಡಾ ಇದೆ.
ಹಾಂ ಹಾಂ, ಶೇಂಗಾ ಹೋಳಿಗೆ, ಕರ್ ಕರ್ಚಿಕಾಯಿ,
ಏನು ಶೇಂಗಾ ಹೋಳಿಗೆ. ಆಮೇಲೆ ಇದು ಕರ್ಜಿಕಾಯಿ. ಇದು ಏನು ರೊಟ್ಟಿ?
ಇದು ಇದು ರೊಟ್ಟಿ ರೀ, ಸಜ್ಜಿ ರೊಟ್ಟಿ ರೀ.
ಸಜ್ಜಿ ರೊಟ್ಟಿ.
ಹಾಂ, ಅದು ಬದ್ನಿಕಾಯಿ ಪಲ್ಯ ರೀ.
ಇದೇನಿದು? ಓಪನ್ ಮಾಡಿ ನೋಡಿ, ಬದನೆಕಾಯಿ ಪಲ್ಯ, ಚಿಕನ್ ಪಲ್ಯ ಥರ ಇದೆ.
ಹ್ಞೂ,
ಹ್ಞೂ, ಇದು ರೈಸ್ ಇದು.
ಇದು ಅನ್ನ ರೀ. ಹಾಂ,
ಹ್ಞೂ, ಅದು
ಇದು ಸಾರು ರೀ.
ಸಾರು. ಅದು ಅದು ಚಿಕನ್.
ಇದು ಇದು ಕೋ ಕೋಳಿ ಚಿಕನ್ ರೀ. ಹ್ಞೂ, ಇವು ಹೂರಣದ ಹೋಳಿಗೆ ರೀ.
ಹಾಂ, ಇದು ಯಾವ ಹೋಳಿಗೆ? ಏನು ಹೂರ್ಣದ ಹೋಳಿಗೆ.
ಹೂರಣದ ಹೋಳಿಗೆ. ಹಾಂ,
ಓಕೆ. ಹ್ಞೂ, ಮಲ್ಲಮ್ಮ ಅವರು ಮಾಡಿದ ಹೋಳಿಗೆ. ಮಲ್ಲಮ್ಮ ಅವ್ರ ಅಕ್ಕ ಮಾಡಿದಿರೋದು ಅಲ್ವಾ?
ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗಿದೆ.
ಹಾಲು ಹಾಕೋರಿ, ಹಾಲು ಹಾಲು.
ಕೇಳು ಎಲ್ರಿಗೆ ಹೇಗಿದೆ ಅಂತ.
ನಿಮಗೆ ಹೇಗಿದೆ?
ಸೂಪರ್ ಆಗಿದೆ. ಹ್ಞೂ, ಚೆನ್ನಾಗಿದೆ.
ಹಾಲು ಒಲ್ಯಾರ.
ಹಾಲಲ್ಲಿ ತಿನ್ನಲ್ಲ.
ಹಾಲು ಚೆನ್ನಾಗಿ. ಏ ಹೋಳಿಗೆ ತಂಬತ್ತ ಸುಡವು.
ಚೆನ್ನಾಗಿರುತ್ತಾ? ಯಾರಿಗೆ?
ಮೇಡಮ್ ಅವರಿಗೆ.
ಒಂದೊಂದು ಸಾಕು.
ಹಿಂಗೆ.
ಫಸ್ಟ್ ಏನು ತಿನ್ನಬೇಕು ಹೋಳಿಗೆ ಆದಮೇಲೆ?
ಹ್ಞೂ
ಹೋಳಿಗೆ ಅಂದ್ರೆ ಚಪಾತಿ ಬದನೆಕಾಯಿ ತಿನ್ರಿ ಹಾಕ್ರಿ.
ಹಾಂ, ಹಾಕಿ ಎಲ್ರಿಗೂ.
ಅವ್ರಿಗೆ ಕೊಡ ಕಟ್ಟಿ. ಇದು ಇದು ಉಣ್ರಿ.
ಇಲ್ಲೇ ಇದೆಯಲ್ಲ ಚಪಾತಿ.
ಚಪಾತಿ ಬದನೆಕಾಯಿ ಬದನೆಕಾಯಿ
ಏ ಇಲ್ಲಿ ಇದು ಉಣ್ರಿ, ಚಿಕನ್ ಅಲ್ಲ.
ಹಾಂ, ನಾನು ಚಿಕನ್, ನನಗೆ ಬದನೆಕಾಯಿ ಬೇಡ,
ಬೇಡ, ಬದ್ನಿಕಾಯಿ ಬೇಡ, ಇದು ಹಾಕು. ಹ್ಞೂ
ಚಿಕನ್ ಚಪಾತಿ ಉಂಟು
ಚಿಕನ್ ಇರಲಿ. ಹ್ಞೂ,
ಹ್ಞೂ ಹಾಕು.
ಸುಡಾತ.
ನೋಡ ಮಲ್ಲಮ್ಮ ಊರಿದ್ದು ಚಿಕನ್ ಹೇಗಿದೆ ಅಂತ.
ಹಾಕು ಚಿಕನ್.
ಯಾರು ನೀವು ಮಾಡಿದ್ದಾ?
ಹ್ಞೂ ರೀ,
ಹಾಂ, ಸಾಕ್ರಿ.
ಹಾಕು ಹಾಕು, ಚೂರು ಹಾಕು.
ನೀವು ತಿಂತೀರಲ್ಲ? ಹಾಂ, ಇನ್ನೊಂದು ಎರಡು ಪೀಸ್
ಹಾಕು ಹಾಕು.
ನಾನೇ ಮಾಡಿದ್ದು ನೋಡ್ರಿ.
ಅವರು ಅವಳು ಚಿಕನ್ ಲಾಸ್ಟು.
ಹಾಂ, ಅವ್ರಿಗೆ ಹಾಕು, ಅವ್ರಿಗೆ ಹಾಕು.
ಚಪಾತಿ ಹಾಕಿ ಚಟ್ನಿ ಮಾಡಿ ಸಾರು ಹಾಕ್ಯಾರ ಇನ್ನಿದ್ದಾರೆ ಸಾರು
ಅಮ್ಮ
ಒಂದು ಚಪಾತಿ ಹಾಕಿ.
ರಸ ಚಪಾತಿ
ಚಪಾತಿ ಕೊಡು,
ನಿಮ್ಮಮ್ಮನ
ನಾವು ಹ್ಞೂ ರೀ.
ಎರಡು ಕೊಡು, ಎರಡು.
ಸಾಕು. ಹಾಂ,
ಇದ್ರಾಗ ಒಂದು ಪ್ಲೇಟ್ ತಗೊಂಬರ್ರಿ, ಇದ್ರಾಗ ಇಟ್ಕರಿ, ಅದ್ರಾಗ ಅದ್ರ ಏನು ಕೊಡ್ಲಿ ಚಪಾತಿ ರೀ?
ಅದು ಇದೆ, ಹಾಕಿ. ಹಂಗ ಹಿಂಗೆ ಮುರಿದು ಮುರಿದು ತಿನ್ನೋದಾ?
ಹಾಂ, ಮೂರು ಮೂರು ತಿನ್ನೋದು ಇಲ್ಲಿ ಅದಕ್ಕೆ ಹತ್ತದ್ರಿ ಮೇಡಮ್ ರೀ.
ಹ್ಞೂ,
ಚಪಾತಿ ಅವ್ರು ಮೇಡಮ್ ಬರೋಬ್ರ ಚಪಾತಿ ಅವ್ರು.
ಚೆನ್ನಾಗಿದೆಯಾ?
ಹ್ಞೂ
ನಾನೇ ಮಾಡಿದ್ದು.
ಬದ್ನಿಕಾಯ ನಿನ್ನ ದಿನ ನೀವೇ ಮಾಡ್ಬೇಕಿನ್ನ.
ಇದು ಊರ್ ಕೋಳಿನಾ?
ಮಾಡ್ತಿದ್ದೆ. ಹ್ಞೂ, ಊರು ಕೋ ಊರು ಊರು ಕೋಳಿ ಅಲ್ಲ.
ನಾಟ್ ನಾಟಿ ಕೋಳಿ. ಹಾಂ, ಫಾರಂ ಕೋಳಿ.
ಹ್ಞೂ, ಊರು ಕೋಳಿ ಅಂದ್ರೆ
ನಿಮ್ಮ ಥರ, ನಿಮ್ಮ ಥರ ಊರು.
ಓ ಹಾಂ, ನಾಟಿ ಕೋ ನಾಟಿ.
ಸಾಕು ಕೋಳಿ, ನಾಟಿ ಕೋಳಿ ಅಂತಾರ, ನಾಟಿ ಕೋಳಿ
ಹಾಂ
ನೀವು ನೋಡಿ ಊರ್ ಕೋಳಿ,
ನಾಟಿ ಕೋಳಿ ಅಂತಾರ.
ಹ್ಞೂ
ಪೇಟೆಲಿರೋರು ಫಾರಂ ಕೋಳಿ. ಹಾಗೆ.
ಹ್ಞೂ ಹೌದಾ?
ಹ್ಞೂ, ಅವ್ರು ಕಮ್ಮಿ ಮಾತಾಡೋದಾ?
ಹಾಂ, ನಂತರ
ನೀವು ಹಾಂ
ನಂತರ
ನೋಡಿ ಜನರೇ, ಕಮ್ಮಿ ಮಾತಾಡೋದಂತೆ. ಮಾತಿನ ಮಲ್ಲಿ ಅಂತ ಹೆಸರಿಟ್ಕೊಂಡು ನನಗೆ ಉಲ್ಟಾ ಇಡ್ತೀರಲ್ಲ.
ಉಂಡ್ರ ಚಪಾತಿ ಸುಡ ತೋರಿ.
ಸಾಕ್ರಿ ಸಾಕ್ರಿ. ಹ್ಞೂ ಅಯ್ಯೋ ಅಷ್ಟಲ್ಲ, ಬೇಡ ಬೇಡ ಬೇಡ, ಸಾಕು.
ನಿಮ್ಗೆ ಏನು ಚಪಾತಿ ಕೊಡ್ಲೇನ್ರಿ ನಿಮ್ಗೆ?
ಅವ್ರಿಗೆ ಕೊಡಿ, ಅವ್ರಿಗೆ.
ಚೆನ್ನಾಗಿದೆ ಮಾತ್ರ.
ಅರ್ಧ ಖಾಲಿ ಆಗಿದೆ.
ಬಾ ಬಿಸಿ.
ನೀ ಯಾಕಪ್ಪ? ಹ್ಞೂ,
ಎಲ್ಲಿ ಕರ್ಕೊಂಡು ಹೋಗ್ತೀರಾ
ನೀವು ಎಲ್ಲಿಗೆ ಅಂತೀರಿ ಅಲ್ಲಿಗೆ.
ನೀವೆಲ್ಲದಕ್ಕೂ ಒಂದು ಕಡೆ ಹೋಗ್ತೀರಲ್ಲ, ಅಲ್ಲಿಗೆ ಹೋಗೋಣ.
ಎಲ್ಲ ಕಡೆ ಒಂದು ಕಡೆ ಎದಕ್ಕೆ ಅಂದ್ರೆ ಎಲ್ಲ
ಹ್ಞೂ, ಹನಿಮೂನ್ಗೆ ಹೋಗಿದ್ರಲ್ಲ.
ಹೊಲ್ಕ, ನಮ್ಮ ಹೊಲ್ಕ.
ಹ್ಞೂ, ನೋಡ್ಬೇಕಲ್ವಾ ಮತ್ತೆ, ಮೇಡಮ್ ನೋಡ್ಬೇಕಂತ ಹೇಳ್ತಾ ಇದ್ರು.
ಈಗ ಹೌದ್ರಾ?
ಅದು ಹೋಳಿಗೆ ಸಾರಾ?
ಹ್ಞೂ,
ಹ್ಞೂ ರೀ. ಒಬ್ಬಟ್ಟಿನ ತೆಗಿತೇವ್ರ ಸಾರು ರಸ ತೆಗೆದು ಹಾಕಿ ಅನ್ನ ಅನ್ನ
ಹ್ಞೂ,
ಅನ್ನ
ಕೂಡ
ಇವಾಗ ಹೋಳಿಗೆ ತಿನ್ನಲ್ವಾ ಇದರಲ್ಲಿ?
ಹೋಳಿಗೆ ತಿಂತೀರಾ? ಅಲ್ಲ,
ಹೋಳ್
ಹೋಳಿಗೆ
ಹಾ, ಹೋಳಿಗೆ ತಿಂತಾರೆ ಅದ್ರಾಗ.
ಹೋ ತಿಂತಾರಲ್ವಾ?
ಹೋಳಿಗೆ. ಹಾಂ, ಹೋಳಿಗೆ ಹಾಕು,
ಹಾಂ, ಹೋಳಿಗೆ ಹಾಕಿ ಅರ್ಧ,
ಆಗ್ಲಾಗ ಹೋಳಿಗೆ ತಿಂತಾರೆ.
ಹೋಳಿಗೆ ಅಂತ ಹಾಕು.
ಬಿಸಿ ಆದ್ರೆ ಒಂದು ಹಾಕಕ್ಕೆ
ನೋಡೋಣ ಹೆಂಗಿರುತ್ತೆ ಅಂತ.
ಬಿಸಿ ಆತದ.
ಹೋಳಿಗೆ ಸಾರು ಅಂತ ಹೇಳಿ
ಹೋಳಿಗೆ ಸಾರು ನಾನು ಫಸ್ಟ್ ಟೈಮ್ ಕೇಳ್ತಿರೋದು, ಹೋಳಿಗೆ ಸಾರು ಅಂತ.
ಹೋಳಿಗೆ ಸಾರು. ಹಾಂ,
ತುಂಬ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ರೈಸ್ ಜೊತೆನೂ ಚೆನ್ನಾಗಿರುತ್ತೆ.
ಹ್ಞೂ, ಅದು ಇದು
ನಾನೇನೋ ಹೋಳಿಗೆ ಜೊತೆ ಸಾರು ಹಾಕೊಂಡು ತಿಂತಾರೆ ಅಂತ ಅನ್ಕೊಂಡೆ.
ಹ್ಞೂ, ಉಣೋರು ಉಣ್ತಾರೆ.
ಹಾ,
ಹ್ಞೂ, ಅದನ್ನೇ ಹಾಕೊಂಡು ಉಣ್ತಾರೆ ಹೋಳಿಗೆ.
ಅದನ್ನೇ ಹಾಕ್ಕೊಂಡ.
ಯಾರ ಮಲ್ಲಮ್ಮ ಅದು ಸಾರು ಜೊತೆ ತಿನ್ನೋರು?
ಅವರು
ನೋಡಿ, ಫೈನಲಿ ಹೋಳಿಗೆ ಸಾರು ತಿಂತಾ ಇದ್ದೀವಿ. ಹೋಳಿಗೆ ಪ್ಲಸ್ ಸಾರು.
ನೀರು ಕೊಡಿ ಅನ್ನ ಇನ್ನೂ ಸ್ವಲ್ಪ ಸಾರು.
ಅನ್ನಲ್ಲ.
ಸಾರು ಜೊತೆ ಹೋಳಿಗೆ ತಿಂತೀರಾ ನೀವು?
ಹಾಂ,
ಉಂತಾವ್ರಿ ಹಾಲು ಉಳಾರ್ದವ್ರು.
ಅದನ್ನೇ ಹೇಳಿದ್ದು ಅವತ್ತು, ಅದನ್ನೇ ಮಾತಾಡಿದ್ದಲ್ವ ಅವತ್ತು?
ಹಾಲು ಉಳ್ಳಾರ್ದವ್ರು ಅವು. ಹಾಂ ಹಾಂ, ಹಾಲು ಉಳ್ಳಾರ್ದವ್ರು ಹೋಳಿಗೆ ಸಾರು ಉಣ್ತಾರೆ.
That's what she told in that. It was viral, that video. ಅದಕ್ಕೆ I am trying it. ನೀವು ಟ್ರೈ ಮಾಡಿ,
ನಾವು ಮಾಡಿ
ಖಾರ ಆಗಿದೆ ಒಣಗಿ ಭಾಳ.
ನಿಮ್ಮ ಅದು ಅದು ಖಾರ ಆಯ್ತು. ಆ ಖರ್ಚಿಗೆ ಕರ್ಕೊರಿ ಒಂದೊಂದು ಶೇಂಗದ ಹೋಳ್ಗೆ ತಿನ್ನಿರಿ, ಶೇಂಗದ ಹೋಳ್ಗೆ ತಿನ್ನಿರಿ.
ಹೇಗಿದೆ?
ಅನ್ನದಾಗ ಚಲೋ ಅದ ಸಾರದ ಅನ್ನದಾಗ.
ಬೇಡ, ಇದು ಟ್ರೈ ಮಾಡಬೇಕಿತ್ತು, ಇವರೊಂದ್ಸಲ ಹೇಳಿದ್ರಲ್ಲ ಅದಕ್ಕೆ. ನಿಮ್ದು ಊಟ ಆಯ್ತಾ? ಫ್ರೆಂಡ್ ಇದು. ನಿಮ್ಮ ಹೆಸ್ರೇನ್ರಿ?
ನಮ್ಮ ಹೆಸರು ಅಮಿದ.
ಹಮೀದಾ. ಓಕೆ. ಮಲ್ಲಮ್ಮನ ಜೊತೆ ಯಾವಾಗ ನೀವು ಪರಿಚಯ ಆಗಿದ್ದು?
ನಾ ಚಿಕ್ಕವ್ರ ಬಂದು ಇಲ್ಲಿಗೆ ಯಾವಾಗ ಬಂದು ಗಂಡ ಮನೆಗೆ ಅಲ್ಲಿಂದ ಜೊತೆ.
ಚಿಕ್ಕವರಿರೋವಾಗನೇ? ಹಾಂ. ಓ, ಗಂಡನ ಮನೆಗೆ ಬಂದಮೇಲೆ. ಚಿಕ್ಕ ವಯಸ್ಸಿನ ಫ್ರೆಂಡ್ ಅಲ್ಲ ಅಂದರೆ.
ಚಿಕ್ಕ ವಯಸ್ಸು ಅಲ್ಲಿ ಅವ್ರು ಅಲ್ಲಿ ನಮ್ಮೂರಾಗ ನಾವು
ಮದುವೆ ಆದ್ಮೇಲೆ ಇವ್ರು ಆಟ ಆಡ್ತಾ ಇದ್ರ ಹಾಗಾದ್ರೆ? ಹೆಂಗೆ ಹೆಂಗೆ ಪರಿಚಯ ಆದ್ರಿ?
ಮತ್ತೆ ಒತ್ತಟಿ ಬಂದೀರು, ಒತ್ತಟಿ ಮನೆ ಒಂತಟಿ.
ಆಟ ಆಡೋವಾಗ ಪರಿಚಯ ಆಗಿದ್ದ?
ಆಟ ಆಡೋಗಲ್ಲ, ಸಂಸಾರ ಮಾಡಲ್ಲೇ ಪರಿಚಯ ನಮ್ಗೆ.
ಸಂಸಾರ ಮಾಡೋವಾಗ ಹೆಂಗ್ ಸಂಸಾರ ಮಾಡ್ತಾ ಇದ್ರು?
ಜಗಳಾಡ್ತಿರ್ತೀವಿ.
ಸಂಸಾರ ಅಂದ್ರೆ ಆದ್ರೆ ಮನೆ ಹೇಗ್ ನಿಭಾಯಿಸ್ತಾ ಇದ್ರು?
ಮನೆ
ಹಾ, ಹೇಳಿ, ಪರವಾಗಿಲ್ಲ.
ಮನೆ ನಿಭಾಯಿಸ್ಕೊತ ಆಟ ಆಡೀವ್ರಿ ನಾವು.
ಮನೆ ನಿಭಾಯಿಸ್ಕೋತ ಜಗಳ ಎಲ್ಲ ಇರ್ತಾ ಇತ್ತ ಅವ್ರದ್ದು? ಮುಂಚೆಯಿಂದನೂ ಇಷ್ಟು ಚೂಟಿ ಇದ್ರಾ? ಮುಂಚೆಯಿಂದನೂ ಫುಲ್ ಚೂಟಿ. ನಿಮ್ ನೀವೆಲ್ಲ ಇಬ್ರು ಜಗಳ ಆಡಿದೀರಾ? ನೀವಿಬ್ರು
ಏ ಜಗಳ ಇಲ್ಲ ರೀ, ನಮ್ಮ ಮೂರು ಮಂದಿ ಜಗಳ ಇಲ್ಲ ನಮ್ದು.
ಜಗಳ ಇಲ್ಲ. ಮೂರು ಮಂದಿ ಅಂದ್ರೆ ನೀವು ಇವ್ರ ಫ್ರೆಂಡೇನಾ?
ಅವರು ಹಾಂ, ಇವರು ನಾವು
ಸೊಸಿ ರೀ
ಸಾಬಣ್ಣ ಅವ್ರ ತಾಯಿ ಅಲ್ವಾ?
ತಾಯಿ.
ಓಕೆ ಓಕೆ.
ಹ್ಞೂ, ನಮ್ಮದು ಮೂವರು ತವ್ರ ಮನೆ ಒತ್ತಟ್ಟೆ ಒಂದೇ ದಾರಿಗೆ ಹೋಗೋದು.
ಹಾಂ ಹಾಂ ಹಾಂ. ನೀವು ಅನ್ಕೊಂಡಿದ್ರ ಮಲ್ಲಮ್ಮ ಒಂದಿನ ಬೆಂಗಳೂರಿಗೆ ಹೋಗ್ಬಿಟ್ಟು, ಮಲ್ಲಮ್ಮ ಇಲ್ಲಿಂದ ಬೆಂಗಳೂರಿಗೆ ಹೋದ್ರಲ್ಲ, ಅವಾಗ ಅವ್ರ ಪರಿಸ್ಥಿತಿ ಹೇಗಿತ್ತು?
ಏ ಇಲ್ಲ ಇಲ್ಲ ರೀ, ಏ ಬರ್ತಾನೆ ಇತ್ತು ರೀ ಮತ್ತು.
ತುಂಬ ಬಡತನ, ಮಕ್ಕಳು ಇಬ್ರು, ಗಂಡ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಹೋದ್ರು. ನೀವೇನು ಅನ್ಕೊಂಡಿದ್ರಿ ಅಲ್ಲಿ ಹೋಗಿ ಅವರು?
ನಾವು ಹೋಗಿವ್ರಿ ಇಪ್ಪತ್ತು ವರ್ಷ ಗಟ್ಟಲೆ. ಅವ್ರಕ ಮುಂದೆ ನಾವೇ ಹೋದಾರ ಫಸ್ಟ್ ಬೆಂಗ್ಳೂರಿಗೆ.
ಹಾಂ, ನೀವು ಹೋಗಿ ಬಂದಿದ್ದೀರಾ?
ಹ್ಞೂ, ಆರು ಮಕ್ಕಳು ಸೊಸ್ತಾರ ಅಲ್ಲೇ ಯಾರ, ನಾವು ಇಲ್ಲಿ ಇರ್ತೀವಿ ಅಲ್ಲಿ ಇರ್ತೀನಿ.
ಹಾಂ ಹಾಂ. ಓಕೆ.
ಮತ್ತು ಇವ್ರು ಹಿಂದಗಡೆ ಆಮೇಲೆ ಕಷ್ಟ ಆಯಿತು, ಹೋದ್ಲು.
ಹ್ಞೂ, ಹೌದಾ?
ಹೋದಿಂದ ಒಂದು ಸ್ವಲ್ಪ ಅಲ್ಲೇ ಮೇಡಮ್ ಅವ್ರು ಪರಿಚಯ ಆಗ್ಯಾರ, ಅಲ್ಲಿ ಮಾಡ್ಕೊತ ನೀವು ಪರಿಚಯ ಆಗಿರಿ, ಇದಕ್ಕೆ ಸೇರಿ
ಹಾಂ ಹಾಂ. ಖುಷಿ ನಿಮ್ಗೆ ಹೆಂಗೆ ಅನಿಸ್ತು ಬಿಗ್ ಬಾಸ್ಗೆ ಹೋಗಿ?
ಖುಷಿ ಆಯ್ತು ರೀ, ಖುಷಿ ಆಯ್ತು.
ತುಂಬ ಖುಷಿ ಆಯ್ತಾ?
ಹ್ಞೂ, ಖುಷಿ ಆಯ್ತು.
ಏನಾದರೂ ನೀವು ಚಿಕ್ಕವರಿರುವಾಗ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀರಾ?
ಹ್ಞೂ,
ಏನಾದರೂ ಮಲ್ಲಮ್ಮ ಜೊತೆ ಒಂದು ಏನಾದರೂ ಏನೋ ಒಂದು ಘಟನೆ, ಕಹಿ ಘಟನೆ ಅಥವಾ ಸಿಹಿ ಘಟನೆ, ಖುಷಿನ ಏನೇ ಆಗಿರ್ಬೋದು.
ಚಿಕ್ಕೋರು ಚಿಕ್ಕೋರು ಇರ್ಲಕ್ಕಾಗಿ ನಾವು ಕೂಡಿಲ್ಲಲ್ರಿ.
ಹಾಂ,
ಅವ್ರದ್ದು ಊರು ಬೇರೆ, ನಮ್ಮೂರು ಬೇರೆ.
ಅದೇ ಇವಾಗ ನಿಮ್ಮ ಮದುವೆ ಆದ್ಮೇಲೆ ಪರಿಚಯ ಆದ್ರಲ್ಲ, ಆವಾಗ ಏನಾದರೂ ಒಂದು ನೀವಿಬ್ರು ಶೇರ್ ಮಾಡ್ಕೊಳ್ಳೋ ಅಂಥದ್ದು.
ಹಾಂ, ಏ
ನಿಮ್ಮ ಬೆಸ್ಟ್ ಫ್ರೆಂಡ್ ಅಲ್ಲ ಇವರು?
ಶೇರ್ ಮಾಡ್ಕೊಳ್ಳೋದು ಚೀಲಗಟ್ಲೆ ಶೇಂಗಾ ಇರ್ತಿದ್ದು, ನಾ ಮುಂದೆ ನಿಮ್ಮ ಮುಂದೆ ಅಂತ ಹೇಳು.
ಅಂದ್ರೆ
ಹಾಂ
ಹಾಂ,
ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ತಿದ್ದೇವ್ರೆ.
ಹಾಂ ಹಾಂ
ಚೀಲಗಟ್ಲೆ ಶೇಂಗಾ
ಕೆಲಸ ಮಾಡಲ್ಲ, ನಾ ಮುಂದೆ ನೀ ಮುಂದೆ, ಕಳ್ಳಿ ಬೀಜ ಹರಿಯಾಗ ನಾ ಮುಂದೆ ನೀ ಮುಂದೆ ಅಂತ ಕೆಲಸ ಮಾಡಿ ಬರ್ತಿದ್ವಿ.
ಹಾಂ. ಇಬ್ರು ಕೆಲಸ ಮಾಡ್ತಾ ಇದ್ರಿ.
ಅವರು ಬಟ್ಟೆ ಹೊಲ್ಯಾಕತ್ರಿ ಅಲ್ಲಿಂದ.
ಹೆಗಲ್ ಮೇಲೆ ಕೈ ಹಾಕಿ ಒಂದ್ ಡ್ಯಾನ್ಸ್ ಮಾಡಿ ಇಬ್ರು
ಯವ್ವ
ಮಾಡ್ರಿ. ಒಂದು ಹಳ್ಳಿ ಡ್ಯಾನ್ಸ್ ಮಾಡ್ಬೇಕಲ್ವಾ ನೀವು? ಆ ಯಾರು, ಹಮೀದ್ ಅವರ? ಒಂದು ಮಾಡ್ಸಿ, ಒಂದ್ ಸ್ಟೆಪ್.
ಏಯ್ ಯಾಕಲ್ಲ ಹೊಳೆ ಆತನ್ರಿ ಅವನು.
ಅದಕ್ಕೆ ಹಂಗೆ ಹೇಳೋದು.
ಹಾಂ, ಇಲ್ಲ, ಡ್ಯಾನ್ಸ್ ಏನು ಬೇಡ. ಓಕೆ, ನಿಮ್ಮನ್ನ ನೋಡಿನೂ ತುಂಬ ಖುಷಿ ಆಯಿತು.
ಡ್ಯಾನ್ಸ್ ಏನು ಮಾಡಲ್ಲ, ಇಲ್ಲ ಮಾತಾಡ್ತೀವಿ ಡ್ಯಾನ್ಸ್.
ಇಲ್ಲ, ಮಲ್ಲಮ್ಮ ಅವ್ರ ಅಕ್ಕ ಮತ್ತು ಇವರೆಲ್ಲ ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು.
ಹಾಂ ಹಾಂ.
ಓಕೆ, ಸೊ ನಾವಿವಾಗ ಮಲ್ಲಮ್ಮ ಅವ್ರು ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿ ಕರ್ಕೊಂಡು ಹೋಗ್ತೀರಾ? ಹಾಂ ಹಾಂ
ಈಕಿಗೊಂದು ಹೇಳು. ಹಾಂ, ಎಲ್ಲಿ ಅದು ದರ್ಬಾರ್ ಅಂತಾರಲ್ಲ, ದರ್ಬಾರ್ಗೆ ಹೋಗಮ್ರಿ.
ಹಾಂ, ದರ್ಬಾರ್ಗೆ ಹೋಗೋಣ.
ಆ ಗೋಪಾಲ ಸ್ವಾಮಿ ಗುಡಿ ನೋಡಮ್ರಿ.
ಅಮ್ಮ ನೀವು ಒಂದ್ಸಲ ಬನ್ನಿ. ಓಕೆ, ಇವಾಗ ನಿಮ್ಮ ಮಗನೇ ನೋಡಿ, ಇವ್ರ ಮಗನೇ ಸಾಬಣ್ಣ ಅಂತ, ಇವ್ರ ಮಗನೇ ಮಲ್ಲಮ್ಮ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ಬಿಟ್ಟಿದ್ದು ಅಲ್ವಾ?
ಗೋಪಾಲ ಸ್ವಾಮಿ ಗುಡಿ.
ಅಲ್ಲ ಅಲ್ಲ, ನನ್ನ ಮಗ ನಾವು ಅಲ್ಲೇ ಬಾಸನ್ ಬಿಲ್ಡಿಂಗ ನಾವು ಹತ್ತು ಹತ್ತು ವರ್ಷ ತನಕ ಕೆಲಸ ಮಾಡೀವಿ.
ಅಲ್ವಾ? ಹಾ
ಈ ಅಮ್ಮ ಮಗ ಲಗ್ನ ಮಾಡಿದಳಲ್ಲ, ಲಗ್ನ ಮಾಡೋಣ ಹಿಂಗಲೇ ಬಟ್ಟೆ ಹೊಲಿತಿದಳು.
ಹಾ
ನನಗೆ ಸಾಲ ಆಗ್ಯದಲೇ ಹ್ಯಾಂಗೆ ಮಾಡಲಿ ಅಂದಳು.
ಹ್ಮ್
ಸಾಲ ಆದರೆ ಯಾಕೆ ಇಲ್ಲಿ ಏನು ಚಿಂದಿ ಬಟ್ಟೆಗೆ ಏನು ಗಳಿಸ್ತಿದಿ, ನನ್ನ ಮಕ್ಕಳು ಬೆಂಗಳೂರಾಗಾರ, ನಾನು ಅಲ್ಲೇ ಬಿಟ್ಟು ಬಂದೀನಿ, ನನ್ನ ಮಕ್ಳು ಲಗ್ನ ಮಾಡಿದ್ದೀನಿ, ನಾ ಊರು ಸೇರೀನಿ, ಅಲ್ಲಿ ಹೋಗಿ ಮಲ್ಲಮ್ಮ ಅಂತಂದೆ.
ಹ್ಮ್ ಹ್ಮ್
ನನಗೇನು ಪರಿಚಯ ಅದಂತ ಅಲ್ಲಿ ಹೋಗ್ಲಿ ಅಂದಳು.
ಹ್ಮ್
ನನ್ನ ಮಕ್ಳಿಗೆ ನಾ ಹೇಳ್ತೀನಿ, ನಮ್ಮ ಸಾಬಣ್ಣರಿಗೆ ಅವ್ರಿಗೆ ನಿಂಗಣ್ಣರಿಗೆ ಎಲ್ಲರಿಗೆ ಹೇಳ್ತೀನಿ, ಅಲ್ಲಿಗೆ ಹೋಗು ಅಂತಂದೆ.
ಹ್ಮ್ ಹ್ಮ್
ಹೋದಳು, ಮಕ್ಳು ಕರ್ಕೊಂಡು ಹೋದ್ಗಳೇ ಫೋನ್ ಹಚ್ಚಿದಳು. ನನ್ನ ಈ ಮೇಡಮ್ನು ಕೂನಿಲ್ಲ, ನಮ್ಮ ಬಾಸನು ಕೂನಿಲ್ಲ ಮಲ್ಲಮ್ಮಗ.
ಹ್ಮ್ ಹ್ಮ್
ಫಸ್ಟಿಗೆ ನಾವೇ ಕೂನ್ ಅವ್ರಿಗೆ. ಅವಂದು ನಮ್ಮ ಬಾಸಂದು ಭಾಳ ಒಂದು ಇಪ್ಪತ್ತು ಮೂವತ್ತು ಬಿಲ್ಡಿಂಗ್ ಕಟ್ಟಿ ಕೊಟ್ಟಿವಿ ನಾವು.
ಹ್ಮ್ ಹ್ಮ್ ಹ್ಮ್
ಹತ್ತು ಇವತ್ತಿನವರೆಗೆ ಇಪ್ಪತ್ತು ವರ್ಷ ಆಯಿತು ಅವನ ಬಲ್ಲೇ ಕೆಲಸ ನಮ್ಮ ಮಕ್ಕಳದು.
ಹೌದು ಹೌದು. ಇಲ್ಲ, ಅವ್ರ ಮನೆ ಕೆಲಸ ನೀವೇ ಮಾಡ್ತಾ ಇರೋದಲ್ವಾ?
ಲಕ್ಷ್ಮೀಕಾಂತ್ ಬಾಸು ಅಲ್ಲೇ ನನ್ನ ಮಕ್ಕಳು, ನಂದೆಲ್ಲ ನಾನು ಅಲ್ಲೇ ದುಡ್ದೀನಿ.
ಹ್ಮ್
ನಮಗೆಲ್ಲ ಒಂದು ಬ್ಯಾಗಡಿ ಗುಡ್ಸಲು ಹಾಕಿ ಕೊಟ್ಟಿದ್ದ.
ಹ್ಮ್
ಆ ಗುಡ್ಸಲ್ ಬಗ್ಲಾಗೆ ನಮ್ಮ ನಮ್ಮ ಗುಡ್ಸಲ್ ಬಗ್ಲಾಗೆ ಮಲ್ಲಮ್ಮಗೊಂದು ಗುಡ್ಸಲು ಹಾಕಿ ಕೊಡ್ರಿ, ಆಕಿ ನಿಮ್ಮ ಬಗ್ಲಾಗೆ ಇಟ್ಕೋರಿ ಅಂತಂದೆ.
ಹ್ಮ್
ನಮ್ಮ ಮಕ್ಕಳು ಆಕಿಗೊಂದು ಬ್ಯಾಗಡಿ ತಂದು ಗುಡಿಸಲ ಹೊಡೆದು ಕೊಟ್ಟರು. ಈಕೆ ಮೊದಲು ಒಂದು ವರ್ಷ ಮುಂದೆ ಬಂದಾಳ, ಆಕಿ ಒಂದು ವರ್ಷ ಹಿಂದೆ ಬಂದಾಳ, ಆಕಿನ್ಕಿನ್ನ ಒಂದು ವರ್ಷ ನಾ ಹಿಂದೆ ಬಂದೀನಿ.
ಹ್ಮ್ ಹ್ಮ್ ಹ್ಮ್
ಬಂದರು ಆ ಓಣ್ಯಾಗ ಮಂದಿ ಎಲ್ಲರೂ ಏನೇನು ಮಾತಾಡಿದ್ರು, ಎಲ್ಲಿ ಎಲ್ಲಿಗೆ ಹೊಂಟ್ರಿ ಮೂವರು ಅಂತಂದ್ರೆ, ಹಿಂಗೆ ಏನು ಹತ್ತು ಎಕರೆ ಹೊಲ ಗಿದ್ಲಕ್ಕೆ ಹೊಂಟೀವಿ, ಏನೋ ಒಂದು ಸಾದ್ಲಕ್ಕೆ ಹೊಂಟೀವಿ ಅಂತನ್ನೋರು.
ಹ್ಮ್ ಹಾಂ,
ಎಲ್ಲರೂ ಕೊಕ್ಕನೆ ನಕ್ ಬಿಡೋರು, ನಮ್ಮನ್ನೆಲ್ಲ ನೋಡಿ ನಗ್ತಾಯಿದ್ರು.
ನಗು ನಗ್ತಾ ಇದ್ರು ನಿಮ್ಮನ್ನೆಲ್ಲ ನೋಡಿ. ಓಕೆ, ಹಾಂ
ರಾತ್ರಿ ಹನ್ನೆರಡು ಗಂಟೆ ತನಕ ಒಂದು ಎರಡು ಗಂಟೆ ತನಕ ಟಿ ವಿ ನೋಡೋರು.
ಹ್ಮ್ ಹ್ಮ್
ನನ್ನ ಮನೆ ಟಿ ವಿ ಇರೋದು, ಅದು ಕರೆಂಟ್ ಹೋದ್ರೆ ಕರೆಂಟ್ನವ್ರಿಗೆ ಬೈಯೋರು, ಒಂದು ದಮ್ ನಗೋರು.
ಹ್ಮ್ <laughs>
ಅಲ್ಲಿಂದ ಮಲ್ಲಮ್ಮ ಮೇಡಮ್ಗೆ ಪರಿಚಯ ಆಗಿ ಆಕೆ ಏನ ಆ ನಮ್ಮ ಕನ್ಯಾಳಿ ದೇವಿನೇ ಆಕಿನ ಹೊಟ್ಟೆಗೆ ಹೊಕ್ಕೊಂಡಾಳ ಮೇಡಮ್ ಹೊಟ್ಟೆಗೆ ಅಂತ ನಾ ಅನ್ಕೋತೀನಿ ನೋಡು.
ಅದೇ ಪರಿಚಯ ಆಗಿ ಅಲ್ಲಿ ಒಂದು ಓ ಗ್ರೇಟ್.
ಹ್ಞೂ ರೀ, ದ್ಯಾಮವ್ವ.
ಹ್ಞೂ ಆಕಿ ನಮ್ಮ ಕನ್ಯಾಳಿ ದೇವಿ ಮೇಡಮನ ಹೊಟ್ಟೆಗೆ ಹೊಕ್ಕೊಂಡು ಆಕಿಗೆ ಒಂದು ಕಲಾ ಕೊಡಿಸ್ಯಾಳಲ್ಲ, ಜಾಗ ತೋರಿಸ್ದಕಿ ನಾ ಅದೇ ಕಲಾ ಕೊಟ್ಟಕ್ಕೆ ಆಕಿ ಅದಳು, ಅದ್ರ ಮ್ಯಾಲೆ ಆಕಿ ಎತ್ತರ ಹೋತಾಳಲ್ಲ, ಅದು ಒಂದೇ ನಮ್ಗೆ ಖುಷಿ, ಅದೊಂದೇ ಖುಷಿ.
ಬಡಿರಕ್ಕಿ ಮಕ್ಕಳು ಚಪ್ಪಲಿ.
<laughs> ಸೊ ಬಿಗ್ ಬಾಸ್ ಹೋಗಿದ್ದು ಹೆಂಗನ್ಸ್ತು ಆಮೇಲೆ?
ಜಿ ಜಿ ಬಿಗ್ ಬಾಸಿಗೆ ಹೋಗೋ ದಿನ ಬಂದಳು, ಅದಲ್ಲಕ್ಕೆ ಬರಲ್ಲ ನಮ್ಗೆ, ತಪ್ಪು ತಿಳ್ಕೊಬೇಡ್ರಿ.
ಹ್ಮ್ ಪರವಾಗಿಲ್ಲ,
ಆ ಬಂದಳಲ್ಲ ಬಂದಳು, ಅಮಾಸೆ ಇತ್ತು ಅವತ್ತು.
ಅವ್ರು ತಪ್ಪು ತಪ್ಪು ಮಾತಾಡಿನೇ ಫೇಮಸ್ ಆಗಿರೋದು.
ಹ್ಞೂ ನಾವು ಹಿಂಗೆ ರೀ ಹಾಕೋದಿಲ್ಲ, ಯವ್ವ ಅನ್ನೋದಿಲ್ಲ, ಯಾಕೆ ಅನ್ನೋದಿಲ್ಲ, ಏ ಬಾರಲೆ ಅಂತ ಅಕ್ಕೆನಕ್ಕಿ, ಯಾಕಲೆ ಅಂತ ನಾನು ಅಕ್ಕಿ, ಇಷ್ಟೇ ಆಯ್ತು.
<laughs> ಹ್ಮ್ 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 <laughs> ಓಕೆ, ಹಾಂ
ಅವತ್ತು ಬಂದರು ಬಡ ಬಡ, ಏ ಯಾಕೆ ಯಾಕೆ ಮುಂಜಾನೆ ಬಂದಲ್ಲ ಲೇ ಅಂತಂದೆ.
ಹಾಂ
ಏ ಇಲ್ಲ ಲೇ, ನಮ್ಮ ಅಕ್ಕನ ಗಂಡಗೆ ಆರಾಮಿದ್ದಿಲ್ಲ, ಮಾತಾಡ್ಸಕ್ಕೆ ಬಂದೀನಿ ಅಂತಂದಳು.
ಹಾಂ ಹಾಂ ಹಾಂ
ಹ್ಞೂ ಹೌದಾ, ಆರಾಮಾಗ್ಯದ ಅಂತಂದಳು.
ಹಾಂ
ಆರಾಮಾಗ್ಯದಲ್ಲೇ, ನಾವು ಹೋದ್ನಿ ಅಂದ್ರೆ ಮಾತಾಡ್ಸಕ್ಕೆ ಆಗೋದಾಗಲ್ಲ ಅಂತ ಬಂದೀನಿ ಅಂತಂದಳು.
ಹಾಂ ಓ, ಹೇಳಿದ್ರ ಬಂದು ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಅಂತ?
ಹ್ಞೂ ಇವ ಹಾಂ ಅಮಾವಾಸ್ಯೆ ದಿನ ಬಂದು ಹೇಳಿದ್ರು, ಹೋಗ್ತೀನಿ ಅಲ್ಲಿ ಅಂತಂದಳು.
ಹಾ ಹಾ ಹಾ, ಎಲ್ಲ ಹೇಳ್ಬಿಟ್ಟು ಹೋಗಿದ್ದೀರಾ.
ಏ ಹಾಂ ಹೋಗಲೇ ಹೋಗಂತಂದೆ. ಇಲ್ಲಿ ಬಾ, ಬುತ್ತಿ ಕಟ್ಕೊಂಡು ನಾನು ಕೆಲ್ಸಕ್ಕೆ ಹೊಂಟಿದ್ದೆ, ಇಲ್ಲಿ ಬಾರಲ್ಲಿ ಅಂದಳು.
ಹ್ಮ್.
ಯಾಕಲ್ಲೇ ಅಂತ ಅಲ್ಲಿ ಜನರಿಗೆಲ್ಲ ಅಲ್ಲಿ ನಿಂದ್ರಿಸಿ ನಿಂದ್ರಿಸಿ
ಹೆಂಗ್ ಹೆಂಗ್ ಕರೆದ್ರಿ ಹೆಂಗ್ ಕರೆದ್ರಿ?
ಅಕ್ಕಿ ಬುತ್ತಿ ಕಡೆ ಹೊಂಟೇಳಿ, ಬಾರಲ್ಲೇ ಇಲ್ಲಿ ಅಂದೆ.
ಹಾ ಹಾ
ಯಾಕಲ್ಲೇ ಅಂತ ಅಕ್ಕಿ ಬಂದಳು. ಆ ದೇವ್ರ ಮನೆಗೆ ಹೋಗಿ ಮಾತುಕತೆ ಅದು.
ಹಾ, ನಾನು ಬಿಗ್ ಬಾಸ್ಗೆ ಹೋಗ್ತೀನಲ್ಲ ಅಂತ ಹೇಳಿದ್ರಾ?
ಈಕಿ ಒಬ್ಬಾಕಿ ಮುಂದೆ ಹೇಳ್ದೆ ಕಬ್ಬಿದೆ,
ಹಾ
ಹಾಂ ಬಿಗ್ ಬಾಸಿಗೆ ಹೋಗ್ತೀನಿ ಅಲ್ಲೇ.
ಯಾರಿಗೆ ಹೇಳ್ಬೇಡಲ್ಲ ಅಂದೆ,
ನಮ್ಮ ಮುಂದೆ ಹೇಳಿಲ್ರಿ,
ಹಾ.
ಯಾರ ಮುಂದೆ
ಹಂಗೆ ಹೋಗ್ಬಿಟ್ಟಾಳೆ ಅಮ್ಮ.
ನಿಮಗೆ ಹೇಳಿಲ್ವಾ?
ಹೇಳ್ಬೇಡಲ್ಲ ಅಂದೆ.
ನಮ್ಗೆ ಹೇಳೇ ಇಲ್ಲ ಯಾವ.
ಅಯ್ಯೋ ಏನು ಹೇಳಿಲ್ಲ ರೀ.
ಇದು ದ್ರೋಹ ಅಲ್ವಾ? ಇದು ಫ್ರೆಂಡಿಗೆ ಮಾಡೋ ದ್ರೋಹ ಅಲ್ವಾ?
ದ್ರೋಹ ಇದು. ಅದಕ್ಕೆ ಇವ್ರಿಗೆ ಯಾರಿಗೆ ಸ ದೂರ ಇರ್ಬೇಕು, ದೂರ ಇದ್ದು
ಯಾಕೆ ಮಲ್ಲಮ್ಮ ಹೇಳಿಲ್ಲ?
ನಾವು ಅಕ್ಕಿ ಸೊಸೆ ರೀ, ಈಕಿ
ಬಿಡ್ತೀನಿ ನಾ.
ಹಾ
ಅಣ್ಣ ನೋಡ್ತಿ ಎಲ್ಲರ ಮುಂದೆ ಬೀರ್ತಾಳ, ಆಕಿ ಸೊಸೆ ಹೊಟ್ಟೆಗೆ ಇಟ್ಕೊಂತಾಳ.
ಹಾ ಹಾ ಹಾ, ಕರೆಕ್ಟು.
ನಾ ಅತ್ತಿ ಮಾತು ಹೊಟ್ಟೆಗೆ ಇಟ್ಕೊತ ಆಕಿಗೆ
ಏ
ಹಾ, ಅಲ್ವಾ?
ಅಣ್ಣ ಹೇಳ್ತಿ ಊರ್ ಮಂದಿ ಮುಂದೆ ಬೀರ್ತಾಳ. ಹಾ
ಅದು ಹೇಳಬ ಅದು ಹೇಳಬಾರ್ದು ಅಂತಿತ್ತು ಅಷ್ಟೇ, ಅದಕ್ಕೆ ಹೇಳಿ.
ಹಾ
ಮೊದಲ ನನ್ನ ಸೊಸಿ ಮನೆ ಒರೆಸ್ತಿದ್ಳು.
ಹ್ಮ್
ಶುಕ್ರವಾರ ಇತ್ತು ಅವತ್ತ, ಮಂಗಳವಾರ ಏನೋ ಶುಕ್ರವಾರ ಇತ್ತು, ಮನೆ ಒರೆಸ್ತಿಳು. ಅತ್ತಿ ಅಂದಳು, ಇನ್ನು ಹಾಸಿಗೆಗಿದ್ದೆ, ಮಂಚದ ಮೇಲೆ ಇದ್ದೆ.
ಹ್ಮ್
ಯಾಕಂದೆ ಮಲ್ಲಮ್ಮಾಯಿ ಹೊರಗೆ ಬಂದಳು. ಏಯ್ ನಡಿ, ಇದೇ ಹೇಳಕ್ ಬಂದಿದೆ ಸುದ್ದಿ, ನಾ ಮತ್ತೆ ಜನ ನನ್ಗೆ ಹೇಳ್ತಿದ್ರ ನಡಿ ಅಂತ ಅಂದ್ಬಿಟ್ಟೆ.
ಹಾ ಹಾ, ಬರ್ಬಾರ್ದಿತ್ತಲ್ವಾ?
ಇವ ಯಾಕಾರ ಹೇಳಿನ ಆಕಿ ಹೋದಳು.
ಹಾ, ಹೌದು.
ಬರ್ಬಾರ್ದಿತ್ತು, ನನ್ನ ಆಸೆ ಬರ್ಬಾರ್ದಿತ್ತು. ಆ ಆಕಿ ಮತ್ತೆ ನನ್ನ ಮಗ ಏನು ಮಾಡ್ದೆ, ನಾ ಎದ್ದು ಬಂದು ಹೊರಗೆ ಬಂದು ಮತ್ತೊಂದು ಮನ್ಯಾಗ ಬಂದು ನಿಂತ್ನಿಲ್ಲ, ಯವ್ವ ಮಲ್ಲಮ್ಮಾಯಿ ಹೊರಗೆ ಬಂದು, ಏ ನೀವು ಮುಂಜಾನೆ ಎದ್ದು ಏನಾಗ್ಯದ ನಿಮ್ಗೆ, ಬರೀ ಅದೇ
ಹ್ಮ್,
ಏಯ್ ನನಗಂದದ್ದು ನೀ ನನಗಂದು
ಮಲ್ಲಮ್ಮಾಯ್ದ ಹೇಳ್ತಿದಲ್ಲ.
ಅಪಶಕುನ ಅಂತ ಅಲ್ವಾ ಅದು?
ಹ್ಞೂ ಮುಂಜಾನೆ ನನ್ನ ಕಿವಿಗೆ ಯಾಕೆ ಹಾಕ್ತೀರಿ, ಶುಕ್ರವಾರ ದಿನ ಅದ ಇವತ್ತ ನನ್ನ ಕಿವಿಗೆ ಹಾಕ್ಬೇಡ್ರಿ ಅದು
ರಾತ್ರಿ ನಾನು ನೋಡಿದ್ನೆ, ನೀ ಹೊರಗೆ ಬಂದೆ ಬೇಡ
ಹ್ಮ್,
ಅಂದ್ಗಳ ಏನು ಸಾಯ್ತು ಸರ.
ಅಲ್ಲಿ ವಾಡ ಸಾವ್ಕಾರ
ಬಟ್ ಪರವಾಗಿಲ್ಲ ಬಿಡಿ, ಐದೇ ವಾರ ಇದ್ರು ಎಲ್ಲ ಜನರು
ಹ್ಞೂ
ಮನೆಗೆ ಹೋಗೋಣ ಮಲ್ಲ
ಎಲ್ಲ ನಿಮ್ಮ ಉತ್ತರ ಕರ್ನಾಟಕ.
ಉಂಡಿಲ್ಲ ಸರ್, ನಾನು ಊಟ ಮಾಡಿಲ್ಲ ಅವತ್ತು, ಊಟ ಮಾಡಿಲ್ಲ ನಾನು.
ಹೌದಾ?
ನನ್ನ ಹಾಕಿದ್ದು ನಮ್ಮದು ಒಂದೇ, ಊಟ ಮಾಡಲಿಲ್ಲ.
ನೋವಾಯ್ತು. ಸೊ ಯಾರು ನೋಡ್ತಾ ಇಲ್ಲ ಇವಾಗ ಮಲ್ಲಮ್ಮ ಇಲ್ಲ ಅಂತ? ಬಿಗ್ ಬಾಸ್ ನೋಡ್ತಾ ಇಲ್ವಾ?
ನೋಡ್ತಾರೆ.
ನೋಡ್ತೀರಾ? ನೀವು ಯಾರು ಫ್ಯಾನ್ಸು? ಹಾ, ಗಿಲ್ಲಿ ಕಾವ್ಯ ಫ್ಯಾನ್ಸಾ?
ಅವ್ ಏನ ಗಿಲ್ಲಿ ಗಿಲ್ಲಿ ಮಲ್ಲಿ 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 ಅಂತನ, ಗಿಲ್ಲಿ ಗಿಲ್ಲಿ
ಎಲ್ಲಿದೆ ಕಾಮಿಡಿ ಭಯ,
ಹಾ
ಗಿಲ್ಲಿ
ಕಾಮಿಡಿ ಅವ.
ಹಾ, ಕಾಮಿಡಿ.
ಮಲ್ಲಿ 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 ಗಿಲ್ಲಿ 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 ಅಂತಾನ, ಮತ್ತೆ ಹಾರ್ಸ್ಕೊಂಡು ಹೋಗಂಗ ನೋಡು. ನೋಡ್ತೀನಿ ಸರ್, ನಾ ಬೇಡ್ಕೊಳ್ಳೋದು ನಿನಗ, ಆಕಿಗೆ ಎತ್ತರಕ್ಕೆ ಒಯ್ಯೋದು ಅಷ್ಟೇ ಕೆಲಸ ನಿನಗೆ.
ಹಾ, ಹ್ಮ್ ಹ್ಮ್ ಹ್ಮ್, ಹೌದು.
ಎತ್ತರಕ್ಕೆ ಒಯ್ದು
ಇವಾಗ ಎತ್ತರಕ್ಕೆ ಹೋದ್ರಲ್ಲ, ಇನ್ನೂ ಎತ್ತರ ಹೋಗ್ತಾರೆ.
ಇನ್ನ ಎತ್ತರಕ್ಕೆ ಹೋಗೋದು, ಹೋಗಂಗ ಮಾಡೋದು ನಿನ್ನ ಕೆಲಸ.
ಹ್ಮ್, ಅವ್ರಿಗೇನು ಆಸೆ ಇಲ್ಲ ಅಂತೆ ಅಲ್ವಾ?
ನೀ ಏನು
ಇವಾಗ ಆಸೆ ಹುಟ್ಟಿದ್ಯಾ? ಅವತ್ತು ಹೇಳಿದ್ರಲ್ಲ ನನ್ಗೇನು ಆಸೆ ಇಲ್ಲ ಅಂತ.
ಆಕೆಲ್ಲ ಬಂದು ನನ್ನ ಮುಂದೆ ಹೇಳಕ್ಕಿ, ಈ ಹಳ್ಳಿ ಜನ ನಾ ಏನಾರೇ ನಾ ಮಾಡಿದಕ್ಕೆ ಏನಂತಾರ ಅಲ್ಲಿ ಅಂತ ಕೇಳಕ್ಕಿ.
ಹಾ,
ಯಾರು ಏನನ್ನ ಎಲ್ಲಿ ಯಾರನ್ನ ಬಿಡ್ಲಿ, ಸುಮ್ಮ ನೀನು ಹೋಗ್ಬಿಡು, ಮೇಡಮ್ ಹೆಂಗೆ ಹೇಳ್ತಾಳ ಹಂಗೆ ಕೇಳು.
ಅಷ್ಟೇ.
ನೀನು ಫೋಟೋ ತಂದು ತೋರಿಸಿಳು, ಇವನೇ ನೋಡಲಿ ಮನೋಜ್ ಸರ್ ಅಂದಳು.
ಹಾ
ಆಯ್ತು, ನಮ್ಮ ಮಗ ಇದ್ದಂಗೆ ಅವ, ಚಿಕ್ಕವ, ನಮ್ಕಿನ್ನ ದೊಡ್ಡವ ಏನವ, ನಮ್ಗೆ ಯಾರು ತಪ್ಪು ತಿಳ್ಕೊತಾರ, ಅರವತ್ತು ವರ್ಷನರಾಗಿವಲ್ಲೇ ತಪ್ಪು ಯಾರು ತಿಳ್ಕೊತಾರ ಅಂತ ನಾ ಅದೇ ಸಾಲಿ ಕಲ್ಸಿ.
ಹಾ, ಅಲ್ವಾ? ಹ್ಮ್, ಓಕೆ, ಖುಷಿ ಆಯಿತು. ಒಂದು ಜಸ್ಟ್ ಹಾಗೆ ಒಂದು ವಿಡಿಯೋ ಮಾಡು,
ತಲೆ ಹಾಕಿ.
ಆಯಿತಾ? ಚೆನ್ನಾಗಿ ನೋಡ್ಕೊಂಡ್ರಲ್ಲ, ನಿಮಗೂ ಧನ್ಯವಾದಗಳು.
ನಮ್ಮ ಹಳ್ಳಿ ಇಷ್ಟ ಆಯ್ತಾ?
Thank you, thank you.
ನಮ್ಮ ಹಳ್ಳಿ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು. ಹಳ್ಳಿಗಿಂತ ಹಳ್ಳಿ ಜನರು ಇಷ್ಟ ಆದರು.
ಅವಾಗ ಅವಾಗ ಬರ್ತಾಯಿರಿ.
ಹಾಂ
ಇನ್ನ ನೀನು ಎತ್ತರಕ್ಕೆ ಹೋಗಿ ಮಲ್ಲಮ್ಮನಕಿನ್ನ ಎತ್ತರ ಹೋಗಿ ನಿನಗೂ ಎಲ್ಲರೂ ನಿನಗೆಲ್ಲ ಜನ ಆಶೀರ್ವಾದ ಇರಲಿ, ಎಲ್ಲ ಜನ ನೋಡಲಿ.
ಮಾಡ್ಲಿ, ನಮ್ಮ ಹಳ್ಳಿ ಕನ್ನಡದ.
ನೋಡಿ, ಭಾರ್ಗವಿ ಎಲ್ ಎಲ್ ಬಿ ಎಂಟುವರೆಗೆ ಬರುತ್ತೆ.
ದಿನ ನೋಡ್ತೀನಿ.
ಹೌದಾ? ಹಾ,
ಏ ನೋಡ್ತೀವ್ರಿ, ಬೈದ್ ಬಿಡ್ತೀವಿ ನಿಮ್ಗೆ.
ಹಾ, ದಿನ ನೋಡ್ತೀನಿ. ನೋಡಿದಕ್ಕೆ ಆ ಭಾರ್ಗವಿ.
ಬೈತೀರಾ? ನೋಡಿ, ಎಲ್ರು ನನಗೆ ಬೈತಾರಂತೆ.
ಹಾ, ನಿಮ್ಗೆ ಬೈತೀವಿ ನೋಡು.
ಯಾಕೆ?
ಅದ ಮತ್ತೆ ಅಳ್ಳಕತ್ತಾಳಲ್ಲ ಭಾರ್ಗವಿ.
ಅಳ್ಳಕ.
ಏನ್ ಮಾಡೋದ್ರಿ, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬಂದೇ ಬರುತ್ತೆ.
ಗಂಡ ಇರ್ತಲ್ರಿ, ತಪ್ಪ ನೋಡ್ಬೇಕಿಲ್ಲ. ಆಕಿ ಮೋಸ ಮಾಡತ್ತಾಳ, ರೊಕ್ಕನ ಮೋಸ ಮಾಡ್ಲಕತ್ತಾಳ.
ಏನ್ರಿ, ಒಬ್ಬೊಬ್ರು ಇರ್ತಾರಲ್ಲಿ. ಇವಾಗ ನೀವಿಬ್ರು ಜಗಳ ಆಡ್ತಿರ್ಲಿಲ್ವಾ?
ನಾವು ಜಗಳಾಡ್ತೀವಿ, ಈಗ ತಪ್ಪು
ಹಂಗೇನೆ. ಹಾ,
ಸತ್ಯ ತಿಳ್ಕೊಂಡು ಮಾತಾಡ್ಬೇಕ್ರಿ, ಸತ್ಯ ತಿಳ್ಕೊಬೇಕು.
ನೋಡ್ಕೋಬೇಕಲ್ಲ ಸರ್, ತಿಳ್ಕೊಬೇಕು.
ಏನ ತಪ್ಪು ಜಗಳ ಆಡಿದ್ರು ಆಮೇಲೆ ಕರೆಕ್ಟ್ ಆಗ್ತೀವಿ,
ಇಂದಾಗ ಕರೆಕ್ಟ್ ಆತ್ರಿ. ಈಗ ಕಷ್ಟ ಅಲ್ಲ, ಎದಕ್ ಬಂತು?
ಆಮೇಲೆ ಸರಿ ಆಗ್ತೀವ್ರಿ.
ಆ ಸರಿ.
ಆಯ್ತಾ? ಓಕೆ, ಎಲ್ರು ನೋಡಿ.
ದಿನ ನೋಡ್ತೀವಿ.
ಓಕೆ, ನಾವಿನ್ನು ಹೊರಡ್ತೀವಿ.
ಹಾ, ಈಗ ಅಳ್ಳಕತ್ತಾಳ ಭಾರ್ಗವಿ.